rcb ವಿಜಯೋತ್ಸವದ ವೇಳೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದ ಕಾಲ್ತುಳಿತದಲ್ಲಿ ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಕುರುಟಳ್ಳಿ ಗ್ರಾಮದ 22 ವರ್ಷದ ಡೆಂಟಲ್ ವಿದ್ಯಾಭ್ಯಾಸ ಮಾಡುತ್ತಿದ್ದ ಶ್ರವಣ್ ಹಾಗೂ ತಾಲೂಕಿನ ಮುರುಗಮಲ್ಲ ಹೋಬಳಿ ಗೋಪಲ್ಲಿ ಗ್ರಾಮದ ಪ್ರಜ್ವಲ್ ಎಂಬ ಯುವಕರು ಸಾವನ್ನಪ್ಪಿದ್ದಾರೆ. ಮೃತ ಪ್ರಜ್ವಲ್ ಹಾಗೂ ಶ್ರವಣ್ ರವರ ಮನೆಗಳಿಗೆ BJP ಪಕ್ಷದ ಮುಖಂಡ ದೇವನಹಳ್ಳಿ GN Venugopal ಮತ್ತು BJP ತಾಲೂಕು ಅಧ್ಯಕ್ಷ ಗುಡಾರ್ಲಳ್ಳಿ ರಾಜಣ್ಣ ಮತ್ತಿತರರು ಭೇಟಿ ನೀಡಿ ಮೃತರ ಕುಟುಂಬಗಳಿಗೆ ಸಾಂತ್ವನ ತಿಳಿಸಿ ಧೈರ್ಯ ತುಂಬಿ ನಂತರ ಪ್ರಜ್ವಲ್ ರವರ ಕುಟುಂಬಕ್ಕೆ BJP ಮುಖಂಡ ದೇವನಹಳ್ಳಿ ಗೋಪಿರವರು ಆರ್ಥಿಕ ಸಹಾಯಹಸ್ತ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಈ ವೇಳೆ ಮಾಧ್ಯಮದವರೊಂದಿಗೆ ದೇವನಹಳ್ಳಿ ಗೋಪಿ ಮಾತನಾಡಿ, rcb ವಿಜಯೋತ್ಸವ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಎಲ್ಲ ಗೇಟುಗಳನ್ನು ತೆಗೆಸಿ ಸಮರ್ಪಕವಾದ ಭದ್ರತೆ ಕೈಗೊಂಡಿದ್ದರೆ ಕಾಲ್ತುಳಿತದಲ್ಲಿ 11 ಜನ ಯುವಕರು ಸಾವನ್ನಪ್ಪುತ್ತಿರಲಿಲ್ಲ. ಸರ್ಕಾರದ ನಿರ್ಲಕ್ಷ್ಯತನದಿಂದಲೇ 11 ಜನ ಯುವಕರು ಸಾವನ್ನಪ್ಪಿದ್ದು, ಉತ್ತಮ ಬದುಕನ್ನು ಕಟ್ಟಿಕೊಳ್ಳಬೇಕಾದ ಚಿಂತಾಮಣಿ ತಾಲೂಕಿನ ಇಬ್ಬರ ಯುವಕರು ಕೂಡ ಈ ಘಟನೆಯಲ್ಲಿ ಮೃತಪಟ್ಟಿದ್ದು, ಮೃತ ಯುವಕರ ಕುಟುಂಬದವರು ಬಡವರಾಗಿದ್ದಾರೆ. ಸರ್ಕಾರ ಮೃತರ ಕುಟುಂಬಗಳಿಗೆ 25 ಲಕ್ಷ ರುಗಳ ಪರಿಹಾರವನ್ನು ನೀಡಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಗೋಪಲ್ಲಿ ರಘುನಾಥ್ ರೆಡ್ಡಿ, BJPಯ ಮಹೇಶ್ ಭಾಯ್, ಡಾಬಾ ಮಂಜು ಸೇರಿದಂತೆ ಗೋಪಲ್ಲಿ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ನೋಡೋಣ, ಇನ್ನೂ ಸ್ವಲ್ಪ ಹಿಂದಕ್ಕೆ ಹೋಗು.
ಇವತ್ತು ಗಣೇಶ್ ಅವರ ಮಗ ಪ್ರಜ್ವಲ್ ಅವರು ಕ್ರಿಕೆಟ್ ನೂಕು ನುಗ್ಗಲಲ್ಲಿ ಅವರು ಸಾವನ್ನಪ್ಪಿರ್ತಾರೆ. ಇದು ಸರ್ಕಾರದ ವೈಫಲ್ಯ, ಪೊಲೀಸ್ ಇಲಾಖೆಯ ವೈಫಲ್ಯ. ಪೊಲೀಸ್ ಇಲಾಖೆ ಎಲ್ಲ ಗೇಟ್ಗಳನ್ನು ತೆರೆಸಿದ್ದಿದ್ರೆ ಇವತ್ತು ಈ ಸಾವುಗಳಾಗ್ತಾ ಇರಲಿಲ್ಲ. ಕ್ರಿಕೆಟ್ ಸ್ಟೇಡಿಯಂ ಗೇಟ್ಗಳನ್ನೆಲ್ಲ ತೆಗೆಸಿದ್ದಿದ್ರೆ ವಿಧಾನಸೌಧದಾಗ ಜನ ಹೋಗ್ಲಿ ಅಂತ ಹೇಳ್ಬಿಟ್ಟಿದ್ದು, ಇವತ್ತು ಅವರು ಗೇಟ್ ಮುಚ್ಚಿರೋದಕ್ಕೆ ಈ 11 ಸಾವು ಆಗಿದೆ. ದಯವಿಟ್ಟು ಸರ್ಕಾರ 10 ಲಕ್ಷ ಘೋಷಣೆ ಮಾಡಿರೋದನ್ನ 25 ಲಕ್ಷ ರೂಪಾಯಿ ಕೊಡಬೇಕು ಅಂತೇಳಿ ಈ ಮೂಲಕ ಆಗ್ರಹಿಸ್ತೀನಿ. ಅದೇ ನಮ್ಮ ಇವತ್ತು KICC cricket ಬೋರ್ಡಲ್ಲಿ ಅತಿ ದೊಡ್ಡ ಬೋರ್ಡ್ BCC, ICC. ಇವತ್ತು BCC permission ಕೊಟ್ಟು ಇದು IPL ನಡೀತಾ ಇರೋದು. ಅದರಿಂದನೂ 25 ಲಕ್ಷ ರೂಪಾಯಿ ಕೊಡಬೇಕು ಅಂತ ಹೇಳ್ಬಿಟ್ಟಿದ್ದು ಮನವಿ ಮಾಡ್ತಾ ಇದ್ದೀರಿ. ದಯವಿಟ್ಟು ಅಲೆಮಾರಿ ಕುಟುಂಬ ಇವತ್ತು ಅವರ ಆ ವಿದ್ಯಾಭ್ಯಾಸ ಕೊಡಿಸಿ, ಗಣೇಶ್ ಅವರು ಪ್ರಜ್ವಲ್ಗೆ ವಿದ್ಯಾಭ್ಯಾಸ ಕೊಡಿಸಿ, ಕಿರ್ಲೋಸ್ಕರ್ ಕೆಲಸ ಸೇರಿಸಿ, ಮಗನೊಂದು ಉನ್ನತ ಭವಿಷ್ಯನ ರೂಪಿಸ್ಕೊಳ್ಬೇಕು ಅಂತ ಇದ್ದಿದ್ದು ಇವತ್ತು ಅವ್ರ ಕುಟುಂಬನೇ ಕಣ್ಗತ್ಲಲ್ಲಿದೆ. ದಯವಿಟ್ಟು ದುಡಿಯೋ ವಯಸ್ಸಾಯಿತು, ತಾಯಿ ತಂದೆ ಇವತ್ತು ಏನು ಮಾಡಬೇಕು, ತಂಗಿಗೆ ಮದುವೆ ಮಾಡಬೇಕು ಅಂತ ಪರಿಸ್ಥಿತಿಯಲ್ಲಿ ಅವರಿಗೆ ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಸಹಾಯ ಮಾಡಬೇಕು ಅಂತೇಳಿ ಇನ್ಫೋಸಿಸ್ ಆಗಲಿ ಅವರಾಗಲಿ ಎಲ್ಲರೂ ಇದರಲ್ಲಿ ಭಾಗಿಯಾಗಿ ಅವ್ರ ಕುಟುಂಬಗಳಿಗೆ ಸಹಾಯ ಮಾಡಬೇಕು ಅಂತೇಳಿ ಕೋರ್ಕೊಂತೀನಿ.
ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಜೂನ್ 4ರ ಬುಧವಾರದಿಂದ ಆರಂಭವಾಗುತ್ತಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 9363203259ಕ್ಕೆ ಸಂಪರ್ಕಿಸಬಹುದು.